ಆತ್ಮೀಯ ಸ್ನೇಹಿತರೆ, ಇವತ್ತಿನ ಕಥೆಯ ಶೀರ್ಷಿಕೆ ಅಂಧೇರಿ ನಗರಿ ಅಂತನ್ಬಿಟ್ಟು. ಏನು ಅಂಧೇರಿ ನಗರಿ ಬಗ್ಗೆ ಹೇಳಿದ್ದಾರೆ ಈ ಕಥೆಯಲ್ಲಿ ಅಂತ ತಿಳ್ಕೊಳ್ಳೋಣ. ಬಹಳ ಹಿಂದೆ ಅಂಧೇರಿ ನಗರ ಅನ್ನುವಂಥ ಒಂದು ಪಟ್ಟಣವನ್ನ ಒಬ್ಬ ದೊಡ್ಡ ರಾಜ ಆಳ್ತಾ ಇದ್ದ. ಅವನ ಹುಚ್ಚಾಟದ ಬಗ್ಗೆ ಬೇಕಾದಷ್ಟು ಕತೆಗಳು ಹುಟ್ಕೊಂಡಿತ್ತು. ಅವನು ಆಡುವಂಥ ಒಂದು ವಿಚಿತ್ರವಾದ ರೀತಿ ಇದೆಯಲ್ಲ, ಅದರ ಬಗ್ಗೆ. ಒಂದು ದಿನ ಬೇರೆ ಊರಿನ ಗುರು ಶಿಷ್ಯರು ಇದೆಲ್ಲ ನಿಜಾನ ಅಂತ ತಿಳ್ಕೊಳ್ಳೋದಕ್ಕೋಸ್ಕರನೇ ಆ ಪಟ್ಟಣಕ್ಕೆ ಬರ್ತಾರೆ. ಅಂದರೆ ಅಲ್ಲಿನ ರಾಜ ಒಂದು ವಿಚಿತ್ರವಾಗಿ ನಡ್ಕೊಳ್ತಾನೆ ಅನ್ನೋದು ಗೊತ್ತಿರುತ್ತೆ, ಆದರೆ ಅದನ್ನ ನಿಜಾನ ಅಂತ ತಿಳ್ಕೊಳ್ಳೋದಕ್ಕೋಸ್ಕರನೇ ಆ ಪಟ್ಟಣಕ್ಕೆ ಬರ್ತಾರೆ. ಅದೇ ಸಮಯಕ್ಕೆ ಒಂದು ಘಟನೆ ನಡೆದಿರುತ್ತೆ. ಏನು ಅಂತಂದರೆ, ಆ ಊರಿನ ಸಾಹುಕಾರನ ಮನೆಯಲ್ಲಿ ಒಂದು ಕಳ್ತನ ಆಗಿರುತ್ತೆ. ಆ ಸಾಹುಕಾರನ ಮನೆಯನ್ನ ಕನ್ನ ಹಾಕಬೇಕಾದ್ರೆ ಶಿಥಿಲವಾಗಿದ್ದಂತಹ, ಅಂದರೆ ವೀಕ್ ಆಗಿರುತ್ತೆ ಆ ಗೋಡೆ. ಸೊ ಅದೇನಾಗುತ್ತೆ, ಕುಸಿದು ಕಳ್ಳನ ಮೇಲೆ ಬಿದ್ದು ಆ ಕಳ್ಳ ಸತ್ತು ಹೋಗಿರ್ತಾನೆ. ನೋಡಿ, ಕಳ್ತನ ಮಾಡೋದೇ ತಪ್ಪು, ಅದರಲ್ಲಿ ಅವನು ಸಿಕ್ಕಾಕೊಂಡಿದ್ದಾನೆ ಅಂತಂದರೆ ಖುಷಿ ಪಡಬೇಕು, ಅದು ಸತ್ತು ಹೋಗ್ಬಿಟ್ಟಿದ್ದಾನೆ ಅವನು. ಸೊ ಕಳ್ಳನ ಹೆಂಡತಿ ಏನು ಮಾಡ್ತಾಳೆ, ರಾಜನ ಹತ್ರ ಬಂದು ನ್ಯಾಯ ಕೇಳ್ತಾಳೆ. ಏನು ಅಂತಂದರೆ, ನೋಡು, ನನ್ನ ಗಂಡ ಗೋಡೆ ಕುಸಿತದಿಂದ ಆ ಗೋಡೆ ಅವನ ಮೇಲೆ ಬಿದ್ದು ಸತ್ತು ಹೋಗಿದ್ದಾನೆ, ನನಗೆ ನ್ಯಾಯ ಕೊಡಿ ಅಂತ ಕೇಳ್ಕೊಳ್ತಾರೆ. ಈಗ ಯಾರು ತಪ್ಪಿದೆ ಅಲ್ಲಿ? ಕಳ್ಳನ ತಪ್ಪು, ಬೇರೆಯವ್ರ ಮನೆ ಕನ್ನ ಹಾಕೋದು ತಪ್ಪು ಅಂತ ಅವಳಿಗೆ ಬುದ್ಧಿ ಹೇಳಿ ಕಳಿಸ್ಬೇಕಿತ್ತು. ಆದರೆ ಇಲ್ಲಿ ರಾಜ ಹುಚ್ಚಾಟ ಆಡ್ತಾನೆ ಅಂತ ಫಸ್ಟೇ ಹೇಳಿದಾರಲ್ವ, ಅವನು ಯಾವ ರೀತಿ ನಡ್ಕೊಳ್ತಾನೆ ಅಂತ ನೋಡೋಣ. ಈಗ ರಾಜ ಏನು ಮಾಡ್ತಾನೆ, ನ್ಯಾಯವನ್ನು ಒದಗಿಸೋದಕ್ಕೋಸ್ಕರ ಆ ಮನೆ ಯಜಮಾನನನ್ನು ಕರೀತಾನೆ. ಏನಯ್ಯ, ಎಂಥ ಮನೆ ಕಟ್ಸಿದ್ಯಾ ನೀನು, ಒಬ್ಬ ವ್ಯಕ್ತಿನೇ ಸತ್ತು ಹೋಗಿದಾನಲ್ಲ ಅಂಥ ಮನೆನ ನೀನು ಕಟ್ಸೋದು ಅಂತ ಜೋರು ಮಾಡ್ತಾನೆ. ಅದಕ್ಕೆ ಅವನು ಹೆದರ್ಕೊಂಡು, ಸ್ವಾಮಿ ಅದು ನನ್ನ ತಪ್ಪಲ್ಲ, ಮನೇನ ಕಟ್ಟಿಸ್ತಾನಲ್ಲ ಮೇಸ್ತ್ರಿ ಅವನು ತಪ್ಪದು, ಅವನು ನನ್ನ ಕೆಲಸವನ್ನು ಸರಿಯಾಗಿ ಮಾಡಿಲ್ಲ, ನನ್ನ ಬದಲು ಅವನಿಗೆ ನೀವು ಶಿಕ್ಷೆ ಕೊಡಿ ಅಂತ ಅಂದ್ಬಿಟ್ಟು ಅವನು ಹೇಳ್ತಾನೆ. ಆಗ ಅವನಿಗೆ ಹೌದು ಹೌದು ಕರೆಕ್ಟು ಅನ್ಸುತ್ತೆ. ಆಗ ಮೇಸ್ತ್ರಿಯನ್ನು ಕರೆಸ್ತಾನೆ. ಏನಯ್ಯ ಮೇಸ್ತ್ರಿ, ನಿನ್ನ ತಪ್ಪಿಂದ ಒಂದು ಸಾವಾಗಿದೆ ಅಂತನ್ಬಿಟ್ಟು ದಬಾಯಿಸ್ ಕೇಳ್ತಾನೆ. ಅದಕ್ಕೆ ಮೇಸ್ತ್ರಿ ಹೇಳ್ತಾನೆ, ಇಲ್ಲ ಸ್ವಾಮಿ, ಇದು ನನ್ನ ತಪ್ಪಲ್ಲ, ಮಣ್ಣು ಕಲಿಸ್ತಾನಲ್ಲ ಅವನು ತಪ್ಪು, ಅವನು ಗಟ್ಟಿಯಾಗಿ ಮಣ್ಣು ಕಲಿಸ್ಲಿಲ್ಲ, ಅದಕ್ಕೆ ಅದು ಬಿದೋಗಿದೆ ಅಂತ ಹೇಳ್ತಾನೆ. ಕೂಡಲೇ ಏನು ಮಾಡ್ತಾನೆ ರಾಜ, ಮಣ್ಣು ಕಲಿಸೋನನ್ನು ಕರೀತಾನೆ. ಮಣ್ಣು ಸರಿಯಾಗಿ ಕಲಿಸ್ದೆ ನಿನ್ನಿಂದ ಒಂದು ಸಾವಾಗಿದೆ, ನೀನೆಂಥ ತಪ್ಪು ಮಾಡಿದ್ಯಾ ಅಂತ ಗೊತ್ತಾ ನಿನಗೆ ಅಂತ ಅಂದ್ಬಿಟ್ಟು ಕೇಳ್ತಾನೆ. ಅದಕ್ಕೆ ಅವನು ಹೇಳ್ತಾನೆ, ನಾನು ಮಣ್ಣು ಕಲಿಸ್ಬೇಕಾದ್ರೆ ಒಂದು ಸುಂದರವಾದ ಹುಡುಗಿ ನನ್ನ ಮುಂದೆಯಿಂದ ಹೋದ್ಲು, ಅವಳನ್ನ ನಾನು ನೋಡ್ತಾ ಇದ್ದೆ, ಹೀಗಾಗಿ ನಾನು ನೀರು ಹೆಚ್ಚಾಕ್ಬಿಟ್ಟಿದ್ದೀನಿ ಅದಕ್ಕೆ ಅಂತ ಅಂದ್ಬಿಟ್ಟು ಹೇಳ್ತಾನೆ. ಅಂದರೆ ಇದು ನನ್ನ ತಪ್ಪಲ್ಲ, ಸುಂದರವಾದ ಹುಡುಗಿ ನನ್ನ ಮುಂದೆಯಿಂದ ಹೋದ್ಲಲ್ಲ ಅದು ಅವಳ ತಪ್ಪು, ಅವಳು ನೋಡ್ತಾ ನೋಡ್ತಾ ಈ ಸ್ವಲ್ಪ ನೀರು ಜಾಸ್ತಿ ಆಗೋಯ್ತು ಅಂತ ಹೇಳ್ತಾನೆ. ರಾಜ ಆ ಸುಂದರವಾದ ಹುಡುಗಿಯನ್ನ ಕರೆದು ಅವಳಿಗೆ ಬೈತಾನೆ. ಅದಕ್ಕೆ ಅವಳು ಹೇಳ್ತಾಳೆ, ಅದು ನನ್ನ ತಪ್ಪಲ್ಲ, ನನ್ನ ತಂದೆಗೆ ಜ್ವರ ಬಂದಿತ್ತು, ಔಷಧಿ ತರಬೇಕು ಅಂತ ನಾನು ಬೇಗ ಬೇಗ ಹೋಗ್ತಾ ಇದ್ದೆ ಅಂತ ಅಂದ್ಬಿಟ್ಟು ಹೇಳ್ತಾಳೆ. ನೋಡಿ, ಒಬ್ಬ ರಾಜ ಸರಿ ಇಲ್ಲ ಅಂತಂದ್ರೆ ನ್ಯಾಯ ಎಲ್ಲಿಗೆ ಹೋಗುತ್ತೆ ಅಂತನ್ಬಿಟ್ಟು ಅವನು ಏನು ನ್ಯಾಯ ಕೊಡಬೇಕಿತ್ತು, ಆದರೆ ಅವನು ಏನು ಮಾಡ್ತಾ ಇದ್ದಾನೆ ಅನ್ನೋದು ಇಲ್ಲೇ ನಮಗೆ ಗೊತ್ತಾಗುತ್ತೆ. ಅವಳು ಹೇಳದ ಮೇಲೆ ರಾಜ ಏನು ಮಾಡ್ತಾನೆ, ರೋಗಿಯನ್ನ ಹಿಡ್ಕೊಂಡು ಬನ್ನಿ ಅಂತ ಅಂದ್ಬಿಟ್ಟು ಹೇಳ್ತಾನೆ. ನಿನ್ ತಪ್ಪಿಂದ ಒಬ್ಬ ಸತ್ ಹೋಗಿದ್ದಾನೆ ಅಂತನ್ಬಿಟ್ಟು ಅವನಿಗೆ ಜೋರು ಮಾಡ್ತಾನೆ. ಮೊದಲೇ ಅವನು ಬಡವ, ಮೇಲಾಗಿ ಅವನು ರೋಗಿ, ಹಾಗಾಗಿ ಅವನೇನು ಉತ್ತರನೇ ಕೊಡ್ಲಿಲ್ಲ. ಅದಕ್ಕೆ ರಾಜ ಏನು ಮಾಡ್ತಾನೆ, ಇವನು ಹ್ಞೂ ಅಂತ ಒಪ್ಕೊಳ್ತಾ ಇದ್ದಾನೆ, ಅವನು ಮೌನದಿಂದ ಇರೋದನ್ನ ಸಮ್ಮತಿ ಅಂತ ತಿಳ್ಕೊಳ್ತಾನೆ, ಅವನು ಒಪ್ಕೊಳ್ತಾ ಇದ್ದಾನೆ ಅಂತ ತಿಳ್ಕೊಂಡು, ಸರಿ, ಸಾವಿಗೆ ಸಾವೇ ಶಿಕ್ಷೆ, ಇವನು ಒಂದು ಜೀವ ಹೋಗೋದಕ್ಕೆ ಕಾರಣನಾಗಿದ್ದಾನೆ, ಇವನ್ ಜೀವನು ಹೋಗಬೇಕು, ಇವನನ್ನ ನೇಣಿಗೆ ಹಾಕಿ ಅಂತನ್ಬಿಟ್ಟು ಹೇಳ್ತಾರೆ. ರೋಗಿಯನ್ನ ಎಳ್ಕೊಂಡು ನೇಣಿನ ಗಂಬ ಇರುತ್ತಲ್ಲ, ನೇಣಿನ ಕಂಬ ಇರುತ್ತಲ್ಲ, ಅಲ್ಲಿಗೆ ಕರ್ಕೊಂಡು ಬರ್ತಾರೆ. ಅಲ್ಲಿಗೆ ಆಗಲೇ ಕುಣಿಕೆ ಸಿದ್ಧ ಆಗಿರುತ್ತೆ. ಅಂತಂದ್ರೆ ನೇಣು ಹಾಕೋದಕ್ಕೆ ಕುಣಿಕೆ ಹಗ್ಗ ಇರುತ್ತಲ್ಲ, ಅದು ಸಿದ್ಧವಾಗಿಟ್ಕೊಂಡಿರ್ತಾರೆ. ರೋಗಿ ಬಹಳ ತೆಳ್ಳಗಿರ್ತಾನೆ. ಅವನ ಕತ್ತಿನ ಅಳತೆ ಕುಣಿಕೆಗಿಂತ ಚಿಕ್ಕದಾಗಿತ್ತು. ಅಂದ್ರೆ ಅವನು ಅಷ್ಟು ವೀಕ್ ಆಗ್ಬಿಟ್ಟಿರ್ತಾನೆ, ಅಷ್ಟು ಸಣ್ಣ ಇದ್ದಾನೆ. ನೋಡಿ, ಇಲ್ಲಿ ಆ ಕುಣಿಕೆಗೆ ಅವನ ಕತ್ತು ಸರಿ ಹೋಗ್ಲಿಲ್ಲ ಅಂತನ್ಬಿಟ್ಟು ಆ ಕುಣಿಕೆ ಅಳತೆಯವರು ಯಾರಾದರೂ ಸಿಕ್ಕಿದ್ರೆ ಅವನನ್ನೇ ನೇಣಿಗೆ ಹಾಕ್ಬಿಡಿ ಅಂತ ಹೇಳ್ತಾನೆ. ಎಂಥ ವಿಚಿತ್ರ, ಎಂಥ ದಡ್ಡತನದಿಂದ ಇವನು ನ್ಯಾಯ ಮಾಡ್ತಾ ಇದ್ದಾನೆ ರಾಜ ಅನ್ನೋದನ್ನ ಇಲ್ಲಿ ನೋಡಬೇಕು. ಈಗ ಅವನು ರಾಜ ಅಪ್ಪಣೆ ಕೊಟ್ಟಿದ್ದಾನೆ ಅಂದಮೇಲೆ ಆ ರೀತಿ ನಡ್ಕೋಬೇಕಲ್ವಾ? ಸೊ ನೇಣು ಹಾಕೋರು ಇರ್ತಾರಲ್ಲ, ಕರ್ಕೊಂಬನ್ನಿ ಅಂತ ಹೇಳಿರ್ತಾನಲ್ಲ ರಾಜ, ಹುಡುಕೊಂಡು ಹೋಗ್ತಾರೆ. ದಾರಿಲಿ ಹೋಗ್ಬೇಕಾದ್ರೆ ಆರೋಗ್ಯವಂತರಾದಂಥ ಈ ಗುರು ಶಿಷ್ಯರಿಬ್ಬರು ಕಾಣಿಸ್ಕೊಳ್ತಾರೆ. ಅವರಿಬ್ಬರಿಗೂ ಕೂಡ ಅಳತೆ ಕುಣಿಕೆ ಸರಿ ಹೊಂದುತ್ತಾ ಇತ್ತು. ಅದನ್ನ ನೋಡಿ ಅದರಲ್ಲಿ ಶಿಷ್ಯನನ್ನ ಆರಿಸ್ಕೊಳ್ತಾರೆ ಅವರು. ಗುರು ಶಿಷ್ಯರು ಇಬ್ಬರಿಗೂ ಕೂಡ ಗಾಬರಿ ಆಗುತ್ತೆ, ಇದೇನಿದು ಇವ್ರು ಹೀಗೆ ಮಾಡ್ತಾ ಇದ್ದಾರೆ ಅಂತನ್ಬಿಟ್ಟು. ನಾವು ಈ ಊರು ನೋಡೋಕೆ ಅಂತ ಬಂದಿದ್ದೀವಿ, ನಮಗೆ ಯಾವ ವಿಷಯನೂ ಗೊತ್ತಿಲ್ಲ ಅಂತ ಹೇಳ್ತಾರೆ. ನೇಣು ಹಾಕೋರು ಹೇಳ್ತಾರೆ, ಇದು ರಾಜಾಜ್ಞೆ, ಮೀರೋ ಹಾಗಿಲ್ಲ ನಾವು ಅಂತನ್ಬಿಟ್ಟು. ಗುರು ಶಿಷ್ಯರಿಬ್ಬರು ಕೂಡ ಮುಖ ಮುಖ ನೋಡ್ಕೊಂಡು ಒಂದು ನಿರ್ಧಾರಕ್ಕೆ ಬರ್ತಾರೆ. ಹಾಗಿದ್ರೆ ನನ್ನನ್ನು ಕುಣಿಕೆಗೆ ಹಾಕಿ ಅಂತ ಗುರು ಹೇಳ್ತಾನೆ. ಇಲ್ಲ ಇಲ್ಲ, ನನ್ನನ್ನು ಹಾಕಿ ಅಂತನ್ಬಿಟ್ಟು ಶಿಷ್ಯ ಹೇಳ್ತಾನೆ. ಇವರಿಬ್ಬರ ಮಧ್ಯೆ ಜಗಳ ನಡೆಯೋದಕ್ಕೆ ಶುರುವಾಗುತ್ತೆ. ಅದನ್ನ ನೋಡಿ ರಾಜನಿಗೆ ತುಂಬಾ ಆಶ್ಚರ್ಯ ಆಗುತ್ತೆ. ಇದೇನಿದು, ಸಾವನಲ್ಲೂ ಕೂಡ ಸ್ಪರ್ಧೆ ಮಾಡ್ತಾ ಇದ್ದೀರಲ್ಲ ನೀವು ಅಂತನ್ಬಿಟ್ಟು ಕೇಳ್ತಾನೆ. ಆಗ ಗುರು ಹೇಳ್ತಾನೆ, ರಾಜ ನಿನಗೆ ಗೊತ್ತಿಲ್ವಾ, ಇವತ್ತು ತುಂಬಾ ಶುಭ ಮುಹೂರ್ತ ಇದೆ. ಇವತ್ತು ಯಾರು ತೀರ್ಕೊಳ್ತಾರೋ ಅವ್ರು ಮುಂದಿನ ಜನ್ಮದಲ್ಲಿ ಈ ರಾಜ್ಯಕ್ಕೆ ರಾಜನಾಗ್ತಾನೆ. ನನಗೆ ರಾಜ ಆಗೋದಕ್ಕೆ ತುಂಬಾ ಇಷ್ಟ, ನನ್ನ ಶಿಷ್ಯ ನಾನು ರಾಜ ಆಗ್ತೀನಿ ಅಂತ ಹೇಳ್ತಾ ಇದ್ದಾನೆ, ಅದಕ್ಕೆ ಈ ಜಗಳ ನಡೀತಾ ಇದೆ ಅಂತನ್ಬಿಟ್ಟು ಅವರು ವಿನೀತರಿಂದ ಹೇಳ್ಕೊಳ್ತಾರೆ.
ರಾಜ ಒಂದು ಕ್ಷಣ ವಿಚಾರ ಮಾಡ್ತಾನೆ, ತನ್ನ ಈ ರಾಜ್ಯಕ್ಕೆ ಬೇರೆ ಅಧಿಪತಿನ? ಇಲ್ಲ ಇಲ್ಲ, ಯಾವತ್ತಿಗೂ ಸಾಧ್ಯ ಇಲ್ಲ, ನಾನೇ ಈ ಮುಹೂರ್ತದಲ್ಲಿ ಸಾಯಬೇಕು ಅಂತ ನಿರ್ಧಾರ ಮಾಡಿ ನೇಣುಗಂಬವನ್ನು ಏರ್ತಾನೆ. ಗುರು ಶಿಷ್ಯರಿಬ್ಬರೂ ಕೂಡ ಆ ಅವಿವೇಕಿ ರಾಜ್ಯವನ್ನು ಬಿಟ್ಟು ಓಡ್ ಹೋಗ್ತಾರೆ. ಯಾಕಾದರೂ ಬಂದ್ವಪ್ಪ ಇಂಥವರ ಒಂದು ರಾಜ್ಯದಲ್ಲಿದ್ದರೆ ನಮಗೆ ಯಾವತ್ತಿದ್ರೂ ಡೇಂಜರೇ ಅಂತ ಅಂದ್ಬಿಟ್ಟು ಅವ್ರೇನು ಮಾಡ್ತಾರೆ, ಓಡ್ ಹೊಟ್ಟೋಗ್ತಾರೆ. ನೋಡಿ, ಬುದ್ಧಿವಂತರ ಜೊತೆ ಇರ್ಬೋದು, ಆದರೆ ದಡ್ಡತನಕ್ಕಿಂತ ದಡ್ಡತನ ಇರುತ್ತಲ್ಲ, ಅಂದರೆ ವಿವೇಕನೇ ಇಲ್ಲದೆ ಇರುವಂಥವ್ರು ಅಂಥ ಒಂದು ಜಾಗದಲ್ಲಿ ಅಥವಾ ಅಂಥವರ ಜೊತೆ ನಾವಿದ್ದಾಗ ಅದು ಯಾವತ್ತಿದ್ರೂ ಕೂಡ ಅಪಾಯಕಾರಿ ಅನ್ನೋದು ನಾವಿಲ್ಲಿ ತಿಳ್ಕೊಬೋದು. ಇಲ್ಲಿಗೆ ನಾವು ನಿಲ್ಲಿಸೋಣ. ಹರೇ ಕೃಷ್ಣ.